ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಒಂದು ಫುಡ್ ಅಡ್ಡ ಯಾವುದು ಅಂದರೆ ಮಲ್ಲೇಶ್ವರಂನ 17ನೇ ಕ್ರಾಸ್ನಲ್ಲಿರುವಂತಹ ದೋಸೆ ಕಾರ್ನರ್ ಅನ್ನೋ ಹೋಟೆಲ್ಲು. ದೋಸೆ ಕಾರ್ನರ್ ಹೆಸರೇ ಹೇಳೋಂಗೆ ಇಲ್ಲಿ ದೋಸೆ ಸಿಗುತ್ತೆ ಅನ್ನೋ ಒಂದು ಐಡಿಯಾ ಮಾತ್ರ ಇತ್ತು. ಬಟ್ ವೆರೈಟೀಸ್ ಆಫ್ ದೋಸೆಸ್ ಇದೆಯಾ ಅಥವಾ ಬರೀ ಪರ್ಟಿಕ್ಯುಲರ್ಲಿ ಒಂದೇ ದೋಸೆನಾ, ಒಂದೇ ಥರದ ದೋಸೆನಾ ಅಂತ ಗೊತ್ತಿರಲಿಲ್ಲ. ಒಳಗಡೆ ಎಂಟರ್ ಆಗ್ತಾ ಆಗ್ತಾ ಗೊತ್ತಾಯಿತು ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ ಅಂತ. ಅಂದರೆ ಈ ಹೋಟೆಲಲ್ಲಿ ಜನ ಬರೋದೇ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋದಕ್ಕೆ ಅಂತ ನಮ್ಗೆ ಆಮೇಲೆ ಗೊತ್ತಾಯಿತು. ನಾವು ಮೆನು ನೋಡ್ತಿದ್ದಂಗೆ ಫಸ್ಟಿಗೆ ಆರ್ಡರ್ ಮಾಡಿದ್ದೆ ದಾವಣಗೆರೆ ಬೆಣ್ಣೆ ದೋಸೆನೇ ಕೊಡಿ ಅಂತ. ಇಬ್ಬರು ಹೋಗಿದ್ವಿ, ನಾನು ನನ್ನ ಮಗಳು ಹೋಗಿದ್ವಿ. ಎರಡು ದೋಸೆ ಆರ್ಡರ್ ಮಾಡಿದ್ವಿ. ದೋಸೆದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೆ. ದೋಸೆ ವಿಡಿಯೋ ಮಾಡ್ತಾ ಇರುವಾಗ ಗಮನಕ್ಕೆ ಬಂದಿದ್ದು ಎಷ್ಟು ಬೆಣ್ಣೆ ಹಾಕ್ತಾರಪ್ಪ ಅಂತ. ಫಸ್ಟಿಗೆ ದೋಸೆ ಹುಯ್ದ ತಕ್ಷಣ, ಹಿಟ್ಟನ್ನು ಹಾಕಿದ ತಕ್ಷಣವೇ ಬೆಣ್ಣೆ ಹಾಕಿದ್ರು ಒಂದು ರೌಂಡು. ತುಂಬ ಮಜವಾಗಿ ಅನಿಸ್ತಾ ಇತ್ತು. ಯಾಕಂದರೆ ಇದ್ರ ಬಗ್ಗೆ ಕೇಳಿದ್ದೆ ನಾನು, ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಆ ದೋಸೆ ಟೇಸ್ಟೇ ಬೇರೆ ಅಂತ. ಅಂದರೆ ಮಸಾಲ ದೋಸೆಗಿಂತನೂ ಒಂದು ಕೈ ರುಚಿ ಜಾಸ್ತಿ, ಒಂದು ಪಟ್ಟು ಜಾಸ್ತಿ ಅಂತ ಕೇಳಿದ್ದೆ. ನೋಡಿ, ಒಂದು ಲೇಯರ್ ಬೆಣ್ಣೆ ಹಾಕಿದ್ರು. ಆಮೇಲೆ ಬಹುಶಃ ಮಸಾಲೆ ಹಾಕಿದ್ಮೇಲೂ ಮತ್ತೆ ಬೆಣ್ಣೆ ಅಫ್ಕೋರ್ಸ್ ಹಾಕ್ತಾರೆ ಅನ್ಸುತ್ತೆ. ಈ ಹಿಂದೆ ನಾವು ಬಸವನಗುಡಿನಲ್ಲಿ ಒಂದು ದಾವಣಗೆರೆ ಬೆಣ್ಣೆ ದೋಸೆದೇ ಕಾರ್ನರ್ ಇದೆ, ಅಲ್ಲಿ ತಿಂದಿದ್ವಿ. ಅಲ್ಲಿ ಅಷ್ಟು ಮಜಾ ಅನಿಸಿರ್ಲಿಲ್ಲ ನನಗೆ, ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ. ಕಡಲೆಕಾಯಿ ಪರೀಕ್ಷೆಗೆ ಹೋದಾಗ ಅಲ್ಲಿ ಬೆಣ್ಣೆ ದೋಸೆ ತಿನ್ಕೊಂಬಂದಿದ್ದು. ಅದು ಓಕೆ ಓಕೆ ಅನ್ನೋ ಥರ ಇತ್ತು. ಇಲ್ಲಿನ ಟೇಸ್ಟ್ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. Because ಈ ಮಲ್ಲೇಶ್ವರಂ ದೋಸಾ ಕಾರ್ನರ್ ಏನಿದೆ ಜಾಗ, ಅಲ್ಲೇ ಹಾದು ಹೋಗಬೇಕು ನಾವು ದಿನ ಬೆಳಗ್ಗೆ ಸ್ಕೂಲಿಗೆಲ್ಲ ಡ್ರಾಪ್ ಮಾಡೋಕ್ಕೆ. ಪ್ರತಿ ಸಲ ಅಲ್ಲಿ ಹೋದಾಗ ಅನ್ಕೋತಾ ಇದ್ದಿದ್ದು, ಇಲ್ಲೊಂದು ಸಲ ಟೇಸ್ಟ್ ಮಾಡಬೇಕು, ಟೇಸ್ಟ್ ಮಾಡಬೇಕು ಅಂತ. ಮತ್ತು ದಾವಣಗೆರೆ ಬೆಣ್ಣೆ ದೋಸೆ ತಿಂದವ್ರಿಗೆ ಗೊತ್ತಿರುತ್ತೆ, ಇಲ್ಲಿನ ಒಂದು ಆಲೂಗಡ್ಡೆ ಪಲ್ಯ ವಿಶೇಷವಾಗಿರುತ್ತೆ. Because ಅವರು ಅರ್ಶಿನ ಬಳಸೋದಿಲ್ಲ, ಪ್ಲೇನಾಗಿ ವೈಟ್ ಆಗೇನೆ ಇರುತ್ತೆ. ದೋಸೆ ಅಂತೂ ರೆಡಿ ಆಗ್ತಿತ್ತು. ನಮಗೆ ವೇಟ್ ಮಾಡೋಕ್ಕಾಗದಿರೋಷ್ಟು ಆಸೆ ಆಗ್ತಾಯಿತ್ತು ತಿನ್ನಬೇಕು ಅಂತ. ಸೊ ನಮ್ಮ ದೋಸೆ ರೆಡಿ ಆಯಿತು. ಎರಡು ಪ್ಲೇಟ್ ಆರ್ಡರ್ ಮಾಡಿದ್ವಿ. ನಮಗೆ ದೋಸೆ ಹೆಂಗಾರು ಇರಲಿ, ಚಟ್ನಿ ಚೆನ್ನಾಗಿ ಬೇಕಪ್ಪ ನಮಗೆ. ಒಂದು ದೋಸೆಗೆ ಒಂದು ಇಡೀ ಬಕೆಟ್ ಚಟ್ನಿ ಕೊಟ್ಟರು ಖುಷಿ ಪಡ್ತೀವಿ. ಇಲ್ಲಿನ ಚಟ್ನಿನೂ ತುಂಬ ಚೆನ್ನಾಗೇ ಇತ್ತು, ಟೇಸ್ಟಿಯಾಗಿ, ಅಂದರೆ ಆ ದೋಸೆಗೆ ಹೊಂದಿಕೆ ಆಗೋ ಥರನೇ ಇತ್ತು. ಎರಡು ದೋಸೆ ಆರ್ಡರ್ ಮಾಡಿದ್ವಿ. ಕೊನೆಗೂ ನಮ್ಮ ಟೇಬಲ್ಗೆ ದೋಸೆ ಬಂತು. ಇನ್ನು ಅದನ್ನು ಸವಿದು ರುಚಿ ಹೇಗಿತ್ತು ಅಂತ ಹೇಳೋ ಅಂಥ ಟೈಮು. ದಾವಣಗೆರೆ ಬೆಣ್ಣೆ ದೋಸೆ ತುಂಬ ರುಚಿಕರವಾಗಿತ್ತು. ಬಟ್ ಮಕ್ಕಳಿಗೆ ಚಟ್ನಿ ಸ್ವಲ್ಪ ಸ್ಪೈಸಿ ಅನಿಸುತ್ತೆ. ಹಾಗಾಗಿ ನನ್ನ ಮಗಳಿಗೆ ನಾನು ಅಲ್ಲೇ ಮೊಸರಿನ ವ್ಯವಸ್ಥೆ ಮಾಡಿದೆ. ಮೊಸರು ಹಾಕ್ಕೊಂಡು ತಿಂತಾ ಇದ್ದಾಳೆ. ಅದನ್ನು ಬಿಟ್ಟರೆ 100ಗೆ 95% ಕೊಡ್ಬೋದು ಮಾರ್ಕ್ಸು. ಇನ್ನು 5% ಸ್ಪೈಸಿ ಇದೆ ಚಟ್ನಿ. ಅದನ್ನು ಬಿಟ್ಟರೆ ಆಲೂಗಡ್ಡೆ ಪಲ್ಯ, ಆ ಒಂದು ಗರಿ ಗರಿ ಆಗಿರೋ ಟೆಕ್ಸ್ಚರು ಎಲ್ಲವೂ ಸೂಪರ್. ನೀವು ಆಲ್ರೆಡಿ ಇಲ್ಲಿ ಟೇಸ್ಟ್ ಮಾಡಿದರೆ ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ಹಾಗೆ ಈ ವಿಡಿಯೋಗೆ ಲೈಕ್.